ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ತುಂಬ ಹೃದಯದಿಂದ ನಿಮ್ಮನ್ನ ಆದರದಿಂದ ಮತ್ತೊಮ್ಮೆ ಸ್ವಾಗತ ಬಯಸುತ್ತೇನೆ. ಯಾಕಂದರೆ 50 ದಿನದಲ್ಲಿ ನಂದು 2.5 ಲಕ್ಷ ಪ್ರೇಕ್ಷಕರು ನನ್ನ ಚಾನಲನ್ನು ನೇರವಾಗಿ ನೋಡ್ತಾ ಇದ್ದಾರೆ. ಇದೆಲ್ಲ ಅದ್ಭುತ ಸಾಧನೆ ನಿಮ್ಮಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಈ ಚಿಕ್ಕ ಚಾನಲ್ ಬೆಳೀತಾ ಇದೆ. ಇದಕ್ಕೆ ನಾನು ತುಂಬ ಹೃದಯದಿಂದ ಮತ್ತೊಮ್ಮೆ ನಿಮಗೆ ಅಭಿನಂದಿಸುತ್ತಾ ಇವತ್ತಿನ ಮಹತ್ವವಾದ ಒಂದು ಪ್ರಮುಖವಾದ ಒಂದು Gokak ಮತಕ್ಷೇತ್ರದ ಒಂದು ಪ್ರಭಾವಿತವಾದ ಒಂದು ಪ್ರಮುಖ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದಕ್ಕೆ ಯಾವ ತಿರುವು ಪಡೀತಾ ಇದೆ ಅಂದ್ರೆ Gokak ಮತಕ್ಷೇತ್ರ ಮತ್ತೆ ರಣರಂಗ ಆಗ್ತಾ ಇದೆ. ಮಾಜಿ ಮಂತ್ರಿ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳ್ತಾರೆ, ನಿನ್ನೆ NSF ಕಚೇರಿಯಲ್ಲಿ ತಮ್ಮ ಸಭಿಕರನ್ನು ಕೂಡಿಸಿಕೊಂಡು ಹೇಳ್ತಾರೆ, ರಮೇಶ್ ಜಾರಕಿಹೊಳಿ ಅವರು ಯಾವುದೇ ಕೆಲಸ ಮಾಡಲಿಲ್ಲ ಅಂದ್ರೆ ಅವನ ಕಿವಿ ಹಿಂಡಿ ಕೆಲಸ ಮಾಡಿ ಕೊಡಿಸ್ತೇನೆ ಅಂತ ಹೇಳ್ತಾರೆ. ಬಾಲಚಂದ್ರ ಜಾರಕಿಹೊಳಿ ಅವರೇ, ಅವರ ಕಿವಿ ಹಿಂಡೋದು ಬೇಡ. ನಾವು ಆಗಲಿ, ಜನರಾಗಲಿ, ಮತದಾರರಾಗಲಿ ನಮಗೆ ಹಲವಾರು ಬಾರಿ ನಮ್ಮ ನಂಬರ್ 1 ಚಾನಲ್ಗೆ ಬಂದು ಹೇಳಿದ್ದಾರೆ, ರಮೇಶ್ ಜಾರಕಿಹೊಳಿ ಅವರ ಕಿವಿ ಹಿಂಡುವುದು ಅವಶ್ಯಕತೆ ಇಲ್ಲ, ಅಲ್ಲಿರುವ ವ್ಯವಸ್ಥೆಯ ಕಿವಿ ಹಿಂಡಬೇಕು. ಅಲ್ಲಿರುವ ಅವರ ಬೆಂಬಲಿಗರು ಇಂದು ಬಾ ನಾಳೆ ಬಾ ನಾಡದ್ದು ಬಾ ಅನ್ನುವರ ವ್ಯವಸ್ಥೆಯ ವಿರುದ್ಧ ನಮ್ಮ ಹೋರಾಟ ಇದೆ. ಆದರೆ ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ನಮ್ಮದು ಯಾವುದೇ ಹೋರಾಟ ಇಲ್ಲ, ಅವರ ಮೇಲೆ ನಮ್ಮದು ಯಾವುದೂ ಆರೋಪವಿಲ್ಲ. ಅದಕ್ಕಾಗಿ ಜನ ಅಲ್ಲಿ ಹೋದ ತಕ್ಷಣ ಅಲ್ಲಿ ಸ್ಪಂದನೆ ಸಿಗಬೇಕು. ಯಾವುದೇ ದೂರು ದುಃಖ ದುಮ್ಮಾನ ತಂದು ಕೊಟ್ಟ ತಕ್ಷಣ ಯಾವ ಅರ್ಜಿ ಯಾವ ಇಲಾಖೆಗೆ ಸಂಬಂಧಪಟ್ಟಿದೆ, ಯಾವ ನೋವಿನಿಂದ ಬಂದಿದ್ದೀರಾ, ಅದಕ್ಕೆ ಅಧಿಕಾರಿ ಸ್ಪಂದನೆ ಮಾಡ್ತಾ ಇದ್ದಾನೋ ಇಲ್ಲೋ, 2 ದಿನ ಆಗಲಿ 3 ದಿನದಲ್ಲಾಗಲಿ ಆ ಅರ್ಜಿಯು ಇತ್ಯರ್ಥ ಆಗ್ಬೇಕು, ಇಲ್ದಿದ್ರೆ ಆ ವಿಲೇಗೆ ಹೋಗ್ಬೇಕು. ನೀವು ಬಾಲಚಂದ್ರ ಜಾರಕಿಹೊಳಿ ಅವರೇ, ನೀವು ಹೇಗೆ ನಿಮ್ಮ NSF ಕಚೇರಿಯಲ್ಲಿ, ಬೆಂಗಳೂರು ಕಚೇರಿಯಲ್ಲಿ ಯಾವ ರೀತಿಯ ಅದ್ಭುತ ಆಪ್ತ ಕಾರ್ಯದರ್ಶಿಗಳನ್ನ ಇಟ್ಟಿದ್ದೀರಾ, ನೀವು ಇರಲಿ ಬಿಡಲಿ ಎಷ್ಟು ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ. ನಮ್ಮ ಉಭಯ ಕುಶಲೋಪರಿ ಕೇಳ್ತಾರೆ, ಯಾವಾಗ ಬಂದಿದ್ದೀರಾ, ಏನ್ ಕೆಲಸ ತಗೊಂಡ್ಬಂದಿದ್ದೀರಾ, ಈಗ ಬರ್ತಾರೆ ಸಾಹುಕಾರರು, ಆಗ ಬರ್ತಾರೆ, ಶಾಸಕರು ಮೀಟಿಂಗ್ ಹೋಗಿದ್ದಾರೆ, ಕೂತ್ಕೊಳ್ಳಿ, ಚಹಾ ಉಪಹಾರ ತೆಗೆದುಕೊಳ್ಳಿ, ಒಂದು ವಿಶ್ರಾಂತಿ ಪಡೆಯಿರಿ ಅಂತ ನಿಮ್ಮ ಅದ್ಭುತ ಕಾರ್ಯವನ್ನ ರಮೇಶ್ ಜಾರಕಿಹೊಳಿ ಅವರು ಅಳವಡಿಸಿಕೊಳ್ಳುವಂತ ನೀವು ಸೂಕ್ತ ಸಲಹೆಗಳನ್ನು ನೀಡಬೇಕು. ಯಾಕಂದ್ರೆ ಈಗ ಫುಲ್ ಲೀಡ್ ತಗೊಂಡಿದ್ದೀರಾ ನೀವು, ನಿಮ್ಮ ಚುಕ್ಕಾಣಿಯಲ್ಲಿ ಚುನಾವಣೆ ನಡೀತಾ ಇದೆ, ನಿಮ್ಮ ಲೀಡರ್ಶಿಪ್ದಲ್ಲಿ ಈಗ Gokak ಕ್ಷೇತ್ರದಲ್ಲಿ ರಣರಂಗ ಆಗ್ತಾ ಇದೆ, ತಿರುವು ಹೊಸ ರೂಪ ಪಡೆತಾ ಇದೆ. ಆದರೆ ರಮೇಶ್ ಜಾರಕಿಹೊಳಿ ಅವರಿಗೆ ನೀವು ಸೂಕ್ತ ಸಲಹೆ ಕೊಟ್ಟರೆ ಮಾತ್ರ ಬದಲಾವಣೆಯ ಗಾಳಿ ಬೀಸುತ್ತೆ. ಅಲ್ಲಿಯ ವ್ಯವಸ್ಥೆ, ಅವರ ಕಚೇರಿಯ ವ್ಯವಸ್ಥೆ ಬದಲಾವಣೆ ಆಗಬೇಕು, ಅವರ ಎಲ್ಲ ಆಪ್ತ ಕಾರ್ಯದರ್ಶಿಗಳು ಬದಲಾವಣೆ ಆಗಬೇಕು. ಅಲ್ಲಿ ಬಂದಂತಹ ಜನರಿಗೆ ಸೂಕ್ತವಾದ ಸಲಹೆ ಸೂಚನೆಗಳು ಕೊಡಬೇಕು, ಅಲ್ಲಿ ಕೆಲಸ ತಕ್ಷಣ ಆಗಬೇಕು. ಅಲ್ಲಿ ಯಾವ ವ್ಯವಹಾರ ನಡೀತಾ ಇದೆ, ಯಾವ ಕೆಲಸಗಳು ಆಗ್ತಾ ಇದ್ದಾವೆ, ಅದನ್ನ ನೀವು ಕೂಲಂಕುಷವಾಗಿ ಪರಿಶೀಲಿಸಿ. ಆವಾಗ ಜನ ನಿಂಬೆನ್ನತ್ತಾರೆ. ನೀವು ಮಾಡ್ತಾ ಇರೋ ಕಾರ್ಯ, ನಿಮ್ಮ NSFದಲ್ಲಿ ನೀವು ಯಾವ ರೀತಿ ವ್ಯವಸ್ಥೆಯನ್ನ ಅಳವಡಿಸಿದಿರಾ, ನೀವು ಇರಲಿ ಬಿಡಲಿ, ಅಲ್ಲಿ ಕೆಲಸ ಆಗುತ್ತೆ, ನಿಮ್ಮ ಆಪ್ತ ಕಾರ್ಯದರ್ಶಿಗಳು ಸ್ಪಂದನೆ ಮಾಡ್ತಾರೆ. ಇಲ್ಲಿ ರಮೇಶ್ ಜಾರಕಿಹೊಳಿ ಅವರ ಕಿವಿ ಹಿಂಡುವಂತ ಪರಿಸ್ಥಿತಿಯ ಅವಶ್ಯಕತೆ ಇಲ್ಲ. ಅವರ ಕಿವಿ ಹಿಂಡುವಲ್ಲಿಕ್ಕೆ ಯಾರೂ ನಿಮ್ಗೆ ಹೇಳಿಲ್ಲ, ಹೇಳೋದೂ ಇಲ್ಲ. ಕಿವಿ ಯಾರ್ದು ಹಿಂಡಬೇಕು? ಅಲ್ಲಿರುವಂತ ವ್ಯವಸ್ಥೆಯ ಕಿವಿ ಹಿಂಡಬೇಕು. ರಮೇಶ್ ಜಾರಕಿಹೊಳಿ ಅವರು ಯಾವುದೇ ಕೆಲಸದ ನಿಮಿತ್ತ ದೂರದ ಬೆಂಗಳೂರು, ದಿಲ್ಲಿಗೆ ಹೋಗ್ತಿದ್ದಾರೆ. ಅವರು ತಮ್ಮ ಕೆಲಸದ ನಿಮಿತ್ತ ಹೋಗಿರ್ತಾರೆ, ಪಾರ್ಟಿ ಕೆಲಸಕ್ಕೆ ಹೋಗಿರ್ತಾರೆ, ಅವರು ತಮ್ಮ ವೈಯಕ್ತಿಕ ಕೆಲಸಕ್ಕೆ ಹೋಗಿರ್ತಾರೆ. ಯಾವುದೋ ಒಂದು ವ್ಯವಸ್ಥೆ ಅಲ್ಲಿ ಒಳ್ಳೆ ನಿರ್ಮಾಣ ಆಗ್ಬೇಕಾದ್ರೆ ಅಲ್ಲಿರುವಂತ ಅವರ ಆಪ್ತ ಕಾರ್ಯದರ್ಶಿಗಳು ಅವರು ಯಾವ ಹಳ್ಳಿಗಳಲ್ಲಿ ಯಾವ ಒಂದು ನೇಮಕಾತಿ ಮಾಡಿದ್ದಾರೆ, ಎಷ್ಟೊಂದು ಹಳ್ಳಿಗಳಿಗೆ ಯಾರ್ಯಾರು ನೋಡ್ಕೋತಾರೆ, ಅವ್ರಿಗೆಲ್ಲರಿಗೂ ಅಲ್ಲಿ ಫಿಲ್ಟರ್ ಆಗಬೇಕು, ಅಲ್ಲಿ ವ್ಯವಸ್ಥೆ ಬದಲಾಗಬೇಕು. ಇದು ನಮ್ಮ ನಂಬರ್ 1 ಚಾನಲ್ಗೆ ನೂರಾರು ಜನರು ಬಂದು ಹೇಳ್ತಾ ಇದ್ದಾರೆ, ಸಾರ್ ನಮಗೆ ರಮೇಶ್ ಜಾರಕಿಹೊಳಿ ಅವರ ಮೇಲೆ ಯಾವುದೇ ಆರೋಪವಿಲ್ಲ, ದುಡುಕಿನ ಸಿಟ್ಟಿನ ಸ್ವಭಾವನ ಒಪ್ಕೋತೀವಿ, ನುಂಗ್ತೀವಿ, ನಮಗೆ ಅವರು ಸೆಟ್ ಮಾಡಿದ್ರು ಪರವಾಗಿಲ್ಲ, ಆದರೆ ಹೃದಯವಂತ ಶಾಸಕ, ಆ ಹೃದಯವಂತ ಶಾಸಕ ಕೈ ಕೆಳಗೆ ಕೆಲಸ ಮಾಡುವ ಕರಾಳ ಕತ್ತಲೆಯ ಜನರನ್ನ ದೂರ ಇಡಬೇಕು. ಅವರೇ ಇವರು ಎಲ್ಲ ತಪ್ಪದಾರಿ ತುಳಿಸಿ ಈಗ ಇಂಥ ಒಂದು ಘಟನೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ ವಿಷಯಗಳನ್ನ ಯಾಕೆ ಹೇಳ್ತಾರೆ? 5 ವರ್ಷದಿಂದ ಚುನಾಯಿತ ಶಾಸಕನಾದ ಮೇಲೆ ಯಾರು ಆರೋಪಗಳನ್ನ, ಯಾರೂ ಸಲಹೆ ಸೂಚನೆಗಳನ್ನ ಹೇಳೋದಿಲ್ಲ. ಈಗ ಹೇಳೋ ಕಾಲ ಬಂದಿದೆ. ಪ್ರತಿ ಮತದಾರ ಯಾವುದೇ ಕೆಲಸವಿಲ್ಲದಿದ್ದರೂ, ಅವರ ಹತ್ರ ಹೋಗಲಿಲ್ಲದಿದ್ದರೂ ಸಲಹೆ ಸೂಚನೆ ನೀಡಲಿಕ್ಕೆ ಅವನಿಗೆ ಪರಮೋಚ್ಚ ಅಧಿಕಾರ ಇರುತ್ತೆ. ಅವನು ಒಂದು ಫಂಡಮೆಂಟಲ್ ರೈಟ್ಸ್ ದಲ್ಲಿ ಅವನು ತನ್ನ ಹಕ್ಕನ್ನ ಚಲಾಯಿಸಲಿಕ್ಕೆ, ಸಲಹೆ ಸೂಚನೆ ಕೊಡಲಿಕ್ಕೆ ಸಂಪೂರ್ಣ ಸ್ವತಂತ್ರ ಉಳ್ಳವನಿರ್ತಾನೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಎಲ್ಲಿ ಆಗ್ತಾ ಇದೆ ಅಂದ್ರೆ, ಆ ಹರಣ ಮಾಡೋರು ಯಾರು? ಅಲ್ಲಿಯ ವ್ಯವಸ್ಥೆ, ಕಚೇರಿಯ ವ್ಯವಸ್ಥೆ, ಸಚಿವರ ವ್ಯವಸ್ಥೆ. ಸಚಿವರು ಇದನ್ನ ಎಲ್ಲವಾಗಿ ಪರಿಶೀಲನೆ ಮಾಡಿ ಯಾವ ಹಳ್ಳಿಯ ದೂರ ದುಃಖ ದುಮ್ಮಾನಗಳು ಬಂದವು, ಯಾವ ಮೂಲಭೂತ ಸೌಲಭ್ಯಗಳು ಎಲ್ಲಿ ಬಂದಿದ್ದಾವೆ, ಯಾವ ಮೂಲಭೂತ ಸೌಲಭ್ಯ ಯಾವಾಗ ಮಾಡಬೇಕು, ಯಾವ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ಅದನ್ನ ಪ್ರಮುಖವಾಗಿ ಚರ್ಚೆ ಮಾಡ್ತಕ್ಕದ್ದು ರಮೇಶ್ ಜಾರಕಿಹೊಳಿ ಅವರ ಪರಮ ಕರ್ತವ್ಯ. ರಮೇಶ್ ಜಾರಕಿಹೊಳಿ ಅವರು ಪ್ರತಿ ವಾರಕ್ಕೆ ತನ್ನ ಕ್ಷೇತ್ರದ ಜನರಿಗೆ ಮುಕ್ತ ಭೇಟಿಯಾಗುವ ಅವಕಾಶ ಬೆಳಗ್ಗಿನಿಂದ ಸಾಯಂಕಾಲವರೆಗೆ ಪ್ರತಿ ವಾರಕ್ಕೆ ಅಥವಾ ಪ್ರತಿಯೊಂದು ತಿಂಗಳಿಗೆ ಒಂದು ದಿನಾಂಕವನ್ನು ಗೊತ್ತುಪಡಿಸಿಬಿಟ್ರೆ ಸಾಕು. ನೇರವಾಗಿ ಜನ ಬರ್ತಾರೆ, ನೇರವಾಗಿ ತಮ್ಮ ಅಹವಾಲನ್ನು ಕೊಡ್ತಾರೆ. ಆ ಅಹವಾಲ ಕೊಟ್ಟ ತಕ್ಷಣ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವರಿಗೆ ಸೂಕ್ತ ಪರಿಹಾರ ಕೊಡಿಸೋದು ಶಾಸಕರ ಪರಮ ಕರ್ತವ್ಯ. ಇದನ್ನ ಬಾಲಚಂದ್ರ ಜಾರಕಿಹೊಳಿ ಅವರು ನೀವು ನಿಮ್ಮ ಕಚೇರಿಯಲ್ಲಿ ಹೇಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಲ್ಲ, ಅದೇ ವ್ಯವಸ್ಥೆ ರಮೇಶ್ ಜಾರಕಿಹೊಳಿ ಅವರಿಗೆ ಹೇಳಿ. ರಮೇಶ್ ಜಾರಕಿಹೊಳಿ ಅವರ ಕಿವಿ ಹಿಂಡೋದು ಏನು ಅವಶ್ಯಕತೆ ಇಲ್ಲ. ಅವರಿಗೆ ನಿಮ್ಮ ಸೂಕ್ತ ಸಲಹೆ, ಸಾರ್ವಜನಿಕರ ಕೆಲಸಗಳಿಗೆ ಸ್ಪಂದನೆ ಆಗುವಂತ ಕೆಲಸಗಳನ್ನು ಮಾಡಲಿಕ್ಕೆ ನೀವು ಆದೇಶ ನೀಡಿದರೆ ಸುಗಮವಾದ ಎಲ್ಲವೂ ಸರಿ ಹೋಗುತ್ತೆ. ಈಗ Gokak ಹೈ ವೋಲ್ಟೇಜು, ಪ್ರತಿ ಕ್ಷಣ ಕ್ಷಣದಲ್ಲಿ ಏನೇನು ಬೆಳವಣಿಗೆ ಆಗ್ತಾ ಇದೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಂಟ್ರಿ ಆಗ್ತಾರೆ, DK Shivakumar ಅವರು ದೊಡ್ಡರ ಸಹವಾಸ ನನಗೆ ಬೇಡ ಅಂತ ಕಾಲ್ ಜರಿದಿದ್ದಾರೆ, ಇವಾಗ ಹಿಂಪಡೆದಿದ್ದಾರೆ ತಮ್ಮ ಹೇಳಿಕೆಗಳನ್ನ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತೀನಿ ಅಂತ ಹೇಳಿದ್ರು, ಈಗ ಬರೋ ಪರಿಸ್ಥಿತಿಯಲ್ಲಿ ಇಲ್ಲ. ಸಿದ್ದರಾಮಯ್ಯ ಯಾವಾಗ ಬರ್ತಾರೆ, ಯಡಿಯೂರಪ್ಪ ಅವರು ಯಾವಾಗ ಬರ್ತಾರೆ, ಇದನ್ನೆಲ್ಲವನ್ನ Gokak 15 ಕ್ಷೇತ್ರದಲ್ಲಿ ಹೈ ವೋಲ್ಟೇಜ್ ಆಗಿ ಸಂಪೂರ್ಣ ಜನರ ದೃಷ್ಟಿ Gokak ಕ್ಷೇತ್ರದ ಮೇಲೆ ಕೇಂದ್ರೀಕೃತವಾಗಿದೆ. ವೀಕ್ಷಕರೇ, ಗೋಕಾಕದ ಕ್ಷಣ ಕ್ಷಣದ ಸುದ್ದಿ ನಾವು ಪ್ರತಿ ಸಲ ಬಿತ್ತರಿಸ್ತೀವಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲನ್ನು ಬೆಲ್ ಬಟನ್ ಆನ್ ಮಾಡಿ, ನಮ್ಮ ಸವಿಸ್ತಾರವಾದ ವಿವರವಾದ ವರದಿಗಳನ್ನ ನಾವು ನಿಮ್ಮಲ್ಲಿ ನೀಡಲಿಕ್ಕೆ ನಾವು ತಯಾರಿದ್ದೇವೆ. Gokak ಕ್ಷೇತ್ರ ಇದು ಪ್ರಮುಖ ಕ್ಷೇತ್ರ, ಕರ್ನಾಟಕ ಅಲ್ಲ, ದೇಶವಲ್ಲ, ವಿಶ್ವ ಸಹಿತ ನೋಡುವಂಥ ಈ ನಮ್ಮ Gokak ಕ್ಷೇತ್ರ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಚಾನಲು 100ಕ್ಕೆ 20% ವಿದೇಶದಲ್ಲಿ ನೋಡ್ತಾ ಇದ್ದಾರೆ. ವಿದೇಶದಲ್ಲಿ ಯಾರು ನೋಡ್ತಾ ಇದ್ದಾರೆ ಅಂದರೆ ಇಲ್ಲಿಯ ನಮ್ಮ ಆನಿವಾಸಿಯ ಕರ್ನಾಟಕದ ಭಾರತೀಯರು. ಭಾರತದಿಂದ ಉದ್ಯೋಗಕ್ಕೆ, ಕರ್ನಾಟಕದಿಂದ ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ತಮ್ಮ ಕೆಲಸ ಕಾರ್ಯನಿಮಿತ್ತಗಳಿಗಾಗಿ ಅಲೆಸಿ ಅಲ್ಲಿ ವಾಸಿಸುವಂಥ ಜನ ನಮ್ಮ ಚಾನಲನ್ನು 20% ನೋಡ್ತಾ ಇದ್ದಾರೆ. ಎಲ್ಲಿ? ವಿದೇಶದಲ್ಲಿ. 80% ಭಾರತದಲ್ಲಿ ನೋಡ್ತಾ ಇದ್ದಾರೆ. ಇದು ಬಹಳ ವಿಸ್ತಾರವಾದ ಚಾನಲ್ ಬೆಳೀತಾ ಇದೆ. ಇದಕ್ಕೆಲ್ಲ ನಿಮ್ಮ ಆಶೀರ್ವಾದ. ಅದಕ್ಕಾಗಿ ಇವತ್ತಿನ ಮಹತ್ವವಾದ ಸುದ್ದಿಗಳನ್ನು ಮುಗಿಸುತ್ತೇನೆ. ಇನ್ನೂ ಸಾಯಂಕಾಲ ನಾನು ಡಿಬೇಟಿಂಗ್ ಕಾರ್ಯಕ್ರಮ ಇದೆ, ನೇರ ಹಣಾಹಣಿ ಕಾರ್ಯಕ್ರಮ ಇದೆ, ಕುರುಕ್ಷೇತ್ರದ ಕದನವಿದೆ, ಇನ್ನೂ ಅನೇಕ ಮಹತ್ವವಾದ ಸುದ್ದಿಗಳೊಂದಿಗೆ ಬರುತ್ತೇನೆ. ನನ್ನ ನಂಬರ್ 1 ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ. ನಮಸ್ಕಾರದೊಂದಿಗೆ ಇವತ್ತಿನ ಸುದ್ದಿಯನ್ನು ಮುಗಿಸುತ್ತೇನೆ.
ಒಂದ್ ನಾಲ್ಕೈದು ಸಲ ಅವ್ರು ಭೇಟಿ ಆಗ್ಬೋದು. ಭೇಟಿ ಆಗಿ ತಾವು ಹೇಳ್ಬೇಕಾದ ಕೆಲಸ ಏನೈತಂದ್ರ, ಈಗಂದ್ರ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ನಮ್ಮ ಭಾರತ ದೇಶದಲ್ಲಿ ಹೆಂಗ್ ಕೆಲಸ ನಡ್ತಾವು ಅದನ್ನೆಲ್ಲ ತಾವು ಮತದಾರರಿಗೆ ಮನವರಿಕೆ ಮಾಡ್ಬೇಕಾಗ್ತೈತಿ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರ ಏನ್ ಕೆಲಸ ಮಾಡ್ತಾರೋ, ರಮೇಶ್ ಜಾರಕಿಹೊಳಿ ಈ ಭಾಗದಲ್ಲಿ ಗೆದ್ದು MLA ಆಗಿ ಮುಂದೆ ಸಚಿವರಾದ ನಂತರ ನಮ್ಮ ಭಾಗಕ್ಕೆ ಏನ್ ಕೆಲಸ ಮಾಡಕ್ ಅನುಕೂಲ ಆಗತ್ತೆ ಅನ್ನೋದನ್ನ ತಾವೆಲ್ಲ ಪ್ರತಿ ವೋಟರ್ಸ್ ಮನವರಿಕೆ ಮಾಡಿದ್ರೆ ನಮ್ಮ ಚುನಾವಣೆ ಬಹಳ ಹಗರ ಆಗ್ತೈತಿ, ಈಸಿ ಆಗ್ತೈತಿ. ಆ ಕೆಲಸ ತಾವೆಲ್ಲರೂ ಮುಖಂಡರು ಕಾರ್ಯಕರ್ತರು ದಯಮಾಡಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ. ಯಾಕಂದ್ರ ತಾವೆಲ್ಲರೂ ಈ ಚುನಾವಣೆ ಗೆಲ್ಲಿಸುವಂತ ಶಕ್ತಿ ದೇವರು ತಮ್ಗೆ ಕೊಟ್ಟಿದ್ದಾನು. ತಾವು ಈ ದೃಷ್ಟಿಯಲ್ಲಿ ತಾವು ಕೆಲಸ ಮಾಡ್ಬೇಕು. ಅದಕ್ಕೆ ಇದು ಮುಗಿದ ನಂತರ ನಾವ್ ಹೆಂಗ್ ಸಭೆ ತಗೋದಂದ್ರ ಫಸ್ಟ್ ಅಂದ್ರೆ ಪಾಮಲ್ದಿನಿ ತಗೋತೀವಿ. ಯಾಕಂದ್ರ ಬೂತ್ ನಂಬರ್ 1 ಅದ ಬರ್ತೈತಿ ಪಾಮಲದಿನ್ನಿ, ಮಲ್ಲಾಪುರ PG, ಆಮೇಲೆ ಸಿಂಧಿಪುರ ಬೇಟ, ಹಿಂಗೆಲ್ಲ ಊರ್ ವೈಸ್ ಬರೋದ್ರಿಂದ ನಾವ್ ಅಲ್ಲಿ ಕರ್ಕೊಂಡ್ ದಯಮಾಡಿ, ಯಾಕಂದ್ರ ಪಾಮಲದಿನ್ನಿ ಮಲ್ಲಾಪುರ ಪಿಜಾಗ ಒಂದ್ ನಾಲ್ಕೈದು ಸಲ ಅವ್ರು ಭೇಟಿ ಆಗ್ಬೋದು. ಭೇಟಿ ಆಗಿ ತಾವು ಹೇಳ್ಬೇಕಾದ ಕೆಲಸ ಏನೈತಂದ್ರ, ಈಗಂದ್ರ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ನಮ್ಮ ಭಾರತ ದೇಶದಲ್ಲಿ ಹೆಂಗ್ ಕೆಲಸ ನಡ್ದಾವು ಅದನ್ನೆಲ್ಲ ತಾವು ಮತದಾರರಿಗೆ ಮನವರಿಕೆ ಮಾಡ್ಬೇಕಾಗ್ತೈತಿ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರ ಏನ್ ಕೆಲಸ ಮಾಡ್ತಾರೋ, ರಮೇಶ್ ಜಾರಕಿಹೊಳಿ ಈ ಭಾಗದಲ್ಲಿ ಗೆದ್ದು MLA ಆಗಿ ಮುಂದೆ ಸಚಿವರಾದ ನಂತರ ನಮ್ಮ ಭಾಗಕ್ಕೆ ಏನ್ ಕೆಲಸ ಮಾಡಕ್ ಅನುಕೂಲ ಆಗ್ತೈತೆ ಅನ್ನೋದನ್ನ ತಾವೆಲ್ಲ ಪ್ರತಿ ವೋಟರ್ಸ್ ಮನವರಿಕೆ ಮಾಡಿದ್ರೆ ನಮ್ಮ ಚುನಾವಣೆ ಬಹಳ ಹಗರ ಆಗ್ತೈತಿ, ಈಸಿ ಆಗ್ತೈತಿ. ಆ ಕೆಲಸ ತಾವೆಲ್ಲರೂ ಮುಖಂಡರು ಕಾರ್ಯಕರ್ತರು ದಯಮಾಡಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ. ಯಾಕಂದ್ರ ತಾವೆಲ್ಲರೂ ಈ ಚುನಾವಣೆ ಗೆಲ್ಲಿಸುವಂತ ಶಕ್ತಿ ದೇವರು ತಮ್ಗೆ ಕೊಟ್ಟಿದ್ದಾನು. ತಾವು ಈ ದೃಷ್ಟಿಯಲ್ಲಿ ತಾವು ಕೆಲಸ ಮಾಡ್ಬೇಕು. ಅದಕ್ಕೆ ಇದು ಮುಗಿದ ನಂತರ ನಾವ್ ಹೆಂಗ್ ಸಭೆ ತಗೋದಂದ್ರ ಫಸ್ಟ್ ಅಂದ್ರೆ ಪಾಮಲದಿನ್ನಿ ತಗೋತೀವಿ. ಯಾಕಂದ್ರೆ ಬೂತ್ ನಂಬರ್ 1 ಅದ ಬರ್ತೈತೆ ಪಾಮಲದಿನ್ನಿ, ಮಲ್ಲಾಪುರ PG, ಆಮೇಲೆ ಸಿಂಧಿಪುರ ಬೇಟ, ಹಿಂಗೆಲ್ಲ ಊರ್ ವೈಸ್ ಬರೋದ್ರಿಂದ ನಾವ್ ಅಲ್ಲಿ ಕರ್ಕೊಂಡ್ ದಯಮಾಡಿ, ಯಾಕಂದ್ರ ಪಾಮಲದಿನ್ನಿ ಮಲ್ಲಾಪುರ.